ಎಲ್ಲ 15, 13 ವರ್ಷಗಳ ಹಿಂದೆ ನಮ್ಮ ಒಂದು ಹಳ್ಳಿಗಳು ಹೆಂಗಿತ್ತು, ಈಗ ಹೆಂಗಾಗ್ತಾ ಇದೆ ಅಂದ್ಬಿಟ್ಟು ತಾವೇ ಮನವರಿಕೆ ಮಾಡ್ಕೋಬಹುದು. ಬಂಧುಗಳೇ, ಇವತ್ತು ಇಡೀ ಸುಮಾರು ನಮ್ಮ ಒಂದು ಕರ್ನಾಟಕ ರಾಜ್ಯದ ಎಷ್ಟು MLAಗಳಿದ್ದಾರೋ ಎಣಿಕೆ ಮಾಡ್ಕೊಬಿಡಿ. ಎಲ್ಲ ಮನೆಗಳಲ್ಲೂ ಟಿವಿ ಬರುತ್ತೆ, ಪೇಪರ್ ಬರುತ್ತೆ. ನಮ್ಮ ಬಂಗಾರಪೇಟೆ ಆಗ್ತಾ ಇರುವಂತಹ ಅಭಿವೃದ್ಧಿ ಬೇರೆ ಯಾವ ಒಂದು ತಾಲೂಕು ಇಲ್ಲ. ನಮ್ಮ ಪಕ್ಕ ಪಕ್ಕ ತಾಲೂಕುಗಳಿದೆ, ಹೆಸರುಗಳು ಹೇಳೋದು ಬೇಡ, ನೀವೇ ಇದ್ ಮಾಡ್ಕೊಂಡ್ಬಿಡಿ. ಈಗ ನಮ್ಮ ತಾಲೂಕಿಗೆ, ನಮ್ಮ ಒಂದು ಪಂಚಾಯತಿಗೆ ಎಲ್ಲ ಹಳ್ಳಿಗಳು ಕೂಡ ತಾರಾಗ್ತಾ ಇದೆ. ಅದು ನಮ್ಮ ಅಭಿವೃದ್ಧಿಯ ಹರಿಕಾರರು, ಬಡವರ ಬಂಧು, ಬಡವರ ನೋವು ಬಡವರಿಗೆ ಗೊತ್ತಾಗುತ್ತೆ. ಅದು ಗೊತ್ತಾಗಿರೋದು ಎಸ್ ಎನ್ ನಾರಾಯಣ ಸ್ವಾಮಿ ಅವರವರಿಗೆ. ದಯವಿಟ್ಟು ಬಂಧುಗಳೇ, ಏನು ನಾವು ಇನ್ನೂ ತುಂಬಾ ಡಿಮ್ಯಾಂಡ್ ಹೇಳಿದ್ದೀವಿ, ಸರಿ ಹೇಳ್ತಾರೆ ಆ ಡಿಮ್ಯಾಂಡ್ಗಳು ಏನು ಅಂದ್ಬಿಟ್ಟು ನಮ್ಮ ಒಂದು ಪಂಚಾಯತಿಗೆ. ತಾವೆಲ್ಲರೂ ಅಷ್ಟೇ, ಯಾರು ತಮಗೆ ಸ್ಪಂದಿಸ್ತಾರೆ, ಯಾರು ತಮಗೆ ಒಳ್ಳೇದ್ ಮಾಡ್ತಾರೆ, ಯಾರು ತಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ, ಯಾರು ನಿಮಗೆ ಎಲ್ಲಾ ಒಂದು ಕಾರ್ಯಕ್ರಮಗಳಲ್ಲಿ, ಎಲ್ಲಾ ಕಾರ್ಯಗಳಲ್ಲಿ ಮನೆ ಹತ್ರ ಹೋದ್ರೆ ನಿಮಗೆ ಸ್ಪಂದಿಸುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಅವರು ನಮ್ಮ MLA SN ಅವರು. ಬಂಧುಗಳೇ, ನೀವು ಯಾವಾಗ ಎಷ್ಟೊತ್ತನ್ನ ಇದ್ ಮಾಡಿ, ಮೊದ್ಲೆಲ್ಲ ಇರ್ತಾ ಇದ್ರು ಕೆಲವರೆಲ್ಲ ಏನ್ ಹೇಳ್ತಾ ಇದ್ರು, మీ ఊర్లో ఆ ಯಪ್ಪನ್ ತೋಡ್ಕೋಚಿರ್ ಪಪ್ಪ ಅನ್ನಕ್ ಮಾట్లాಡ್ದಮ್ಮ ಅಂತ ಇದ್ರು. ಆದ್ರೆ ಈ ಪುಣ್ಯಾತ್ಮ ಈ ಒಂದು ಜನದ ನೋವು ನಲಿವು ಅವರೆಷ್ಟು ಕಷ್ಟಪಡ್ತಾರೆ ಅಂದ್ಬಿಟ್ಟು ಅರಿತು ಎಲ್ಲಾ ಒಂದು ಜನಾಂಗಕ್ಕೆ, ಎಲ್ಲಾ ಜಾತಿಗೆ ಜಾತ್ಯತೀತವಾಗಿ ಇವ್ರು ಆ ಪಕ್ಷ ಈ ಪಕ್ಷ ಅನ್ನೋದನ್ನು ಬಿಟ್ಟು ನಮ್ಮ ಎಲ್ಲ ಜನ, ನನ್ನ ಬಂಗಾರಪೇಟೆ ಜನ, ನನ್ನ ಮುಗ್ಧ ಜನ ಅಂದ್ಬಿಟ್ಟು ಎಲ್ಲ ಹಳ್ಳಿಯಲ್ಲೂ ಸಹ ಒಂದು ಕೆಲಸ ಆದ್ರೂ ಮಾಡಿರುವಂತಹ, 410 ಹಳ್ಳಿಗೂ ಕೆಲಸ ಮಾಡಿರುವಂತಹ ಏಕೈಕ MLA ಅಂದ್ರೆ ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅಣ್ಣವರು. ಈಗ ಪಂಚಾಯತಿಗೆ ಅಷ್ಟೇ ಕೇಳ್ಕೊಂಡಿವಿ, ಅಣ್ಣ ಪಂಚಾಯತಿ ನಾವು ಕಟ್ಬೇಕಣ್ಣ, ದಯವಿಟ್ಟು ಇದು ಮಾಡಿ ಅಂದ್ಬಿಟ್ಟು ಹೇಳಿದ್ವಿ. 10 ಲಕ್ಷ ಹೇಳಿದ್ರು.
ಪಂಚಾಯತಿಗೆ NREG ಬಿಟ್ಟು 10 ಲಕ್ಷ ನನ್ನ ಒಂದು ಅನುದಾನದಿಂದ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಕೀರ್ಮಂದ ರೋಡ್ ನಡೀತಾ ಇದೆ, ಚಾಮನಹಳ್ಳಿ ರೋಡ್ ನಡೀತಾ ಇದೆ, ಬಾದ್ಗುಟ್ಲಹಳ್ಳಿ ರೋಡ್ ಇನ್ನೇನು ಮೂವ್ ಆಗ್ತಾ ಇದೆ. ನಮ್ಮ ಶಾಸಕರು ಎಷ್ಟು ಗಲಾಟೆ ಮಾಡ್ತಾ ಇದ್ದಾರೆ ಅಂದ್ರೆ ಆ ಒಂದು ಕಾಂಟ್ರಾಕ್ಟರ್ ಮೇಲೆ ತುಂಬಾ ಗಲಾಟೆ ಮಾಡ್ತಾರೆ. ನನ್ನ ಕ್ಷೇತ್ರ ನಿನ್ನಿಂದ ಹಾಳಾಗೋಗಿದೆ ಅಂದ್ಬಿಟ್ಟು ಹೇಳಿದ್ರು ಮೊನ್ನೆ. ದಯವಿಟ್ಟು ಎಲ್ಲ ಬಂಧುಗಳು ಅರ್ಥ ಮಾಡ್ಕೋಬೇಕು, ಇಂತಹ ಪುಣ್ಯಾತ್ಮ, ಇಂತಹ ಶಾಸಕ ಸಿಕ್ಕಿರುವುದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂದ್ಬಿಟ್ಟು ಹೇಳುತ್ತಾ ಎರಡು ಮಾತಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ನನ್ನ ಜವಾಬ್ದಾರಿ ಇರ್ಬೋದು. ಈ ಗ್ರಾಮದಲ್ಲಿ, ಈ ಪಂಚಾಯಿತಿಯಲ್ಲಿ ನನಗೆ 4 ಚುನಾವಣೆಯಲ್ಲಿ ಕಡಿಮೆ ಬಂದಿರ್ಬೋದು ಮತಗಳು. ಹಾಗಂತ ನಾನು ಯಾವುದೇ ಕೆಲಸಗಳಲ್ಲಿ ನಿಮಗೆ ಮೋಸ ಮಾಡಿಲ್ಲ. ಇಂತೇ ದೊಡ್ಡ ಇಡ ಮಾರ್ಲಿ ಕೊಟ್ಟೆ ಪೆದ್ರೋಡಿಸಿದ್ದವರು ಯಜಮಾನ್ಲು ಏನ್ ಕೃಷ್ಣೇಗೌಡಲು. ಇವತ್ತು ಬಾದ್ಗುಟ್ಲಳ್ಳಿ ಸಣ್ಣ ಊರು, ಆ ಊರಿಗೆ ಯಾರು ಕೆಲಸನೇ ಮಾಡ್ತಾ ಇರಲಿಲ್ಲ. ಅವರಲ್ಲಿ ಅಂಗನವಾಡಿ ಕಟ್ಟಿದ್ದೀನಿ, ಸ್ಕೂಲ್ ಕಟ್ಟಿದ್ದೀನಿ, ಸಿಮೆಂಟ್ ರಸ್ತೆ ಹಾಕಿದ್ದೀನಿ. ಇವತ್ತು ಆ ಊರಿಗೆ ಟೋಟಲ್ ಆಗಿ 80 ಲಕ್ಷ ರೂಪಾಯಿಗಳಲ್ಲಿ ರಸ್ತೆ ಮಾಡಿದ್ದೀನಿ ಇವತ್ತು ಮಾಡ್ತಾ ಇದ್ದೀನಿ. ಅದೇ ಶಿವಲಿಂಗಕ್ಕೆ 40 ಲಕ್ಷ ಸ್ಯಾಂಕ್ಷನ್ ಮಾಡಿದ್ದೀನಿ. ಯಾವುದನ್ನು ಮರ್ತಿಲ್ಲ. ಈ ಪಂಚಾಯತಿ ಬೋರ್ಡ್ ಪಟ್ಟಿ ಸೀತಾರಾಮದ ಅಲ್ಲಿ ಬೋರ್ಡ್ ಪಟ್ಟಿಯಲ್ಲಿ ಮಲಗಿಸಿ ಮೂರ್ನಾಮ ಹಾಕ್ತಾರೆ. ಆದರೂ ಕೂಡ ನಾನು ಇತಿಹಾಸದಲ್ಲಿ ಅವರು ರಸ್ತೆ ಮಾಡಿರಲಿಲ್ಲ, ಒಂದು ಕಾರ್ ಹೋಗ್ತಾ ಇರಲಿಲ್ಲ, ಆಟೋ ಹೋಗ್ತಾ ಇರಲಿಲ್ಲ, ಅಂತ ಊರಿಗೆ ರಸ್ತೆ ಮಾಡಿಸ್ಕೊಟ್ಟೆ ನಾನು, ಬೋರ್ ಹಾಕ್ಸ್ಕೊಟ್ಟೆ. ಆದ್ರೆ ನಾನು ಯಾವತ್ತೂ ಕೂಡ ಓಟ್ ಹಾಕಿಲ್ಲ ಅಂತೇಳಿ ಅವ್ರಿಗೆ ಅನ್ಯಾಯ ಮಾಡಿಲ್ಲ. ನಮ್ಮ ಧರ್ಮ, ಸರ್ಕಾರದ ಕರ್ತವ್ಯ. ನನಗೆ ನೀವು ಒಬ್ರು ಇಬ್ರು ಮೋಸ ಮಾಡಿರ್ಬೋದು, ಆದರೆ ಓಟ್ ಹಾಕಿರ್ತಕ್ಕಂಥವರು, ಓಟ್ ಹಾಕದೇ ಇರ್ತಕ್ಕಂಥವರು ಎಲ್ಲ ಕೂಡ ನಮ್ಮ ಜನನೇ, ಎಲ್ಲ ನಮ್ಮವರೇ. ಆ ಧ್ಯೇಯ ನಮ್ದು ಇವತ್ತು. ಇವತ್ತು ನೋಡಿ, ಅನೇಕರು ಹಿಂದೆ ಹೆಸರಂದ್ರೆ ಅವ್ರ ಅಪಚಾರ ಮಾಡ್ತಾ ಇದ್ರು, ಅದು ಅರ್ಥ ಮಾಡ್ಕೊಂಡಿದ್ದಾರೆ. ತಂಡೋಪತಂಡವಾಗಿ ಎಲ್ಲ ಸಮುದಾಯದವರು ಕೂಡ ಬಂದು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ನಾನು ಇವತ್ತು ಹೇಳ್ತೇನೆ, ಬರ್ತಕ್ಕಂಥವ್ರಿಗೆ ಸ್ವಾಗತವನ್ನು ಮಾಡ್ತೇವೆ. ಪಕ್ಷ ನಮ್ಮ ಆಸ್ತಿ ಅಲ್ಲ. ಪಕ್ಷ ಬಂದು ನಾವೆಲ್ಲ ಒಟ್ಟಾಗಿದ್ದರೆ ಗ್ರಾಮಗಳ ಅಭಿವೃದ್ಧಿ ಆಗ್ತವೆ. ಗ್ರಾಮಗಳ ಅಭಿವೃದ್ಧಿ ಆದರೆ ನಮ್ಮ ಜನ ಅಭಿವೃದ್ಧಿ ಆಗ್ತಾರೆ, ಸರ್ಕಾರದ ಸ್ಕೀಮ್ಗಳು ಸಿಗ್ತವೆ, ರೈತರಿಗೆ ಅನುಕೂಲ ಆಗ್ತದೆ. ಇವತ್ತು ಯರಗೋಳ್ ಡ್ಯಾಮ್ ಕಟ್ಟಿದ್ದೆ, ಇವತ್ತು ನಾನು ಇನ್ನೊಂದು ಡ್ಯಾಮ್ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ. ಈಗ ಏನು ಕಾಮಸಮುದ್ರ ನೀರು ಹರಿದೋಗ್ತದೆ, ಆ ಕಾಮಸಮುದ್ರ ಬರ್ತಕ್ಕಂಥ ನೀರು ಇವತ್ತು ಯರಗೋಳ್ಗೆ ಹೋಗೋದಿಲ್ಲ, ಹೌದಾ ಅಲ್ಲ? ಹರಿದು ವೇಸ್ಟ್ ಆಗ್ತಾ ಇದೆ. ಇಲ್ಲೊಂದು ಡ್ಯಾಮ್ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ.
ಇದು ನನ್ನ ಜವಾಬ್ದಾರಿ, ನನ್ನ ಆಲೋಚನೆ. ಇವತ್ತು ಇಲ್ಲಿಂದ ಗುಡಿಬಂಕ್ ರಸ್ತೆ ಮಾಡಿದ್ದೀನಿ. ಇವತ್ತು ಮುಷ್ಟಳ್ಳಿಯಿಂದ ಇವತ್ತು ಆ ನಮ್ಮ ಬಾರ್ಡರ್ ತನಕ ರಸ್ತೆ ಮಂಜೂರು ಮಾಡಿದ್ದೇನೆ. ಸಾಕ್ರೆ ಹತ್ರ, ಬತ್ತನಹಳ್ಳಿ ಹತ್ರ ಮಳೆ ಬಂದ್ರೆ ಆವಾಕಾವಕ್ಕೆ ಇವಕ್ಕೆ ಇವಕ್ಕೆ ಉಂಟಾವುಂಟು. ಇವತ್ತು 4 ಕೋಟಿ ರೂಪಾಯಲ್ಲಿ ಬ್ರಿಡ್ಜ್ ಹಾಕಿ ಆ ಬತ್ತನಹಳ್ಳಿ ತಳೂರಿಗೆ ರಸ್ತೆ ಮಾಡಿದ್ದೀನಿ. ಏನು ಮಾಡಿದ್ರು ಓಟ್ ಹಾಕಲ್ಲ, ಚಿಂತೆ ಇಲ್ಲ, ನನ್ನ ಜವಾಬ್ದಾರಿ ಮಾಡಬೇಕು, ಮಾಡಿಕೊಟ್ಟಿದ್ದೀನಿ. ಇವತ್ತು ಸೊಸೈಟಿ, ಇವತ್ತು VSSN ಹಿಂದೆ ಬೇರೆಯವ್ರ ಕಪ್ಪುಷ್ಟಿಯಲ್ಲಿತ್ತು. ಇವತ್ತು ನಾವು ನಮ್ಮ ರೆಡ್ಡಿಯವರನ್ನ, ಶ್ರೀರಾಮ್ ರೆಡ್ಡಿಯವರನ್ನ ಪಕ್ಷಕ್ಕೆ ಬಂದರು. ಇವತ್ತು ಧೈರ್ಯವಾಗಿ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೆ ಇವತ್ತು ನಾವು. ಇನ್ನು ಮುಂದೆ ಅವರ ಮುಖಾಂತರ ಮಹಿಳೆಯರಿಗೆ, ರೈತರಿಗೆ ಹೆಚ್ಚಾಗಿ ಸಾಲ ಕೊಡೋ ಕೆಲಸವನ್ನು ಮಾಡ್ತೇವೆ. ಇಷ್ಟೇ ಅಲ್ಲ, ಅರ್ಜೆಂಟ ಬಂದು ನಮ್ಮ ಹತ್ರ ಶ್ರೀರಾಮ್ ರೆಡ್ಡಿ ಸರ್, ನನ್ನೇಮೋ అధ్యక్ష చేస్తారు, బిల్డింగ్ సర్లేదు సార్, ఎప్పుడప్పుడు పోతుందో తెలియదంత ಆಶ್ವಾಸನೆ ಕೊಟ್ಟಿದ್ದೇನೆ. ಹಳೆ ಬಿಲ್ಡಿಂಗ್ ಅನ್ನು ತೆಗೀರಿ, ಹೊಸ ಬಿಲ್ಡಿಂಗ್ ಅನ್ನು ಮಾಡ್ಕೊಳ್ಳೋ ಜವಾಬ್ದಾರಿ ನಂದು. ಇಷ್ಟೇ ಅಲ್ಲ, ಇವತ್ತು ಯಾವುದೇ ಗ್ರಾಮಗಳಲ್ಲೂ ಕೂಡ ಸೇಡಿನ ರಾಜಕಾರಣ ಮಾಡಿಲ್ಲ. ಯಾರನ್ನು ಕೂಡ ನನ್ನ 12 ವರ್ಷಗಳಲ್ಲಿ ಯಾರ ಮೇಲೆ ಕೂಡ ದ್ವೇಷ ಸಾಧಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಯಾಕಂದ್ರೆ ಯಾವತ್ತೂ ಒಂದು ಸಹ ಸರೋಗ್ತಾರೆ, ಅರ್ಥ ಆಗ್ತದೆ ಅಂತ. ಬಹುಶಃ 12 ವರ್ಷಗಳ ನನ್ನ ತಾಳ್ಮೆಗೆ ಜನ ಇವತ್ತು SN ನನ್ನ ಕಾಂಗ್ರೆಸ್ ಪಕ್ಷ ನಂಬಿ ನಮ್ಮಟ್ಟಿಗೆ ಬರ್ತಾ ಇದ್ದಾರೆ. ಅವರಿಗೆಲ್ಲರೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇವತ್ತೇ ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಇದನ್ನ ಬರ್ತಕ್ಕಂಥ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ನನ್ನ ಕೆಲಸಕ್ಕೆ ನೀವು ಕೂಲಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಭ್ಯರ್ಥಿ ಯಾರೇ ಆಗ್ಬೋದು, ಅಭ್ಯರ್ಥಿಯನ್ನ ಪಕ್ಷ ತೀರ್ಮಾನ ಮಾಡ್ತದೆ. ಅಭ್ಯರ್ಥಿ ಯಾರೇ ಆಗ್ಬೋದು, ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಲ್ಲಿ ನೀವೆಲ್ಲ ಕೂಡ ಪಕ್ಷದ ಅಭ್ಯರ್ಥಿಗಳು ನಾನೇ SN ಅವರೇ ಅಭ್ಯರ್ಥಿ ಅಂತ ಭಾವಿಸಿ ಅವರನ್ನು ಗೆಲ್ಲಿಸಿಕೊಟ್ರೆ ನನಗೆ ಮತ್ತಷ್ಟು ಶಕ್ತಿ ಬರ್ತದೆ. ಇದರೊಟ್ಟಿಗೆ ಅದಾದಂತ ಬರ್ತಕ್ಕಂಥ ಪಂಚಾಯತ್ ಚುನಾವಣೆಗಳು ಹೇಳ್ತೀನಿ. ಇವತ್ತು ಯಾರ್ಯಾರು ಗೆದ್ದಿದ್ದೀರೋ ಇವರೆಲ್ಲ ಗೆಲ್ಲಿ, ಜೊತೆ ಹೊಸಬರು ಗೆಲ್ಲಿ.
ಕದಪ್ಪ ಯಾರು ಕೆಲಸ ಕೊಟ್ಟರೆ ಕೆಲಸ ಕೊಟ್ಟರೆ. ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗಲಿ. ಈ ಉರಿ ಬಿಸಿಲಲ್ಲೂ ಕೂಡ ಇದು ಸಣ್ಣ ಕಾರ್ಯಕ್ರಮ ಅಂತ ಬಂದೆ, ಇಷ್ಟೊಂದು ಒಳ್ಳೆ ಕಾರ್ಯಕ್ರಮ ಪಂಚಾಯತಿಯಿಂದ ರವಿಚಂದ್ರಾದಿಯಾಗಿ ಈ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು, ಎಲ್ಲ ಸ್ನೇಹಿತರು ಒಗ್ಗಟ್ಟಾಗಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಮುಂದೆ ಕೂಡ ಒಂದು ಈ ಭಾಗದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ. ಇವತ್ತು ಕಾಮಸಮುದ್ರ ಹೇಳೋದು ಮರ್ತಿದ್ದೆ, ಕಾಮಸಮುದ್ರಕ್ಕೆ 25 ಕೋಟಿ ರೂಪಾಯಿಗಳಲ್ಲಿ ಒಂದು ಹಾಸ್ಟೆಲನ್ನು ಮಂಜೂರು ಮಾಡಿಸಿದ್ದೇನೆ. ಈ ಭಾಗದಲ್ಲಿ ಜಾಗ ಹುಡುಕ್ತಾ ಇದ್ದೇನೆ. ಈ ತೊಪ್ಪರಣೆ ಹಾಸ್ಟೆಲ್ 5 ಕೋಟಿ ಅದು ಬೇರೆ. ಸ್ಟಾರ್ಟ್ చేస్తాం.